ಎಲ್ಲರಿಗೂ ನಮಸ್ತೆ. ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಒಂದು ಬಹುಜನ ಸಮಾಜದಲ್ಲಿ ಒಂದು ಖುಷಿಯಾದಂಥ ಒಂದು ವಿಷಯ ಏನಂತಂದರೆ, ಇವತ್ತು ನಮ್ಮ ತಾಲೂಕಿನ ದಲಿತ ಸಂಘಟನೆ ಹೋರಾಟಗಾರರಾದಂಥ ದೀನ ದಲಿತರ ದಮನಿತರ ಒಂದು ಬೆಳಕಾಗಿರುವಂಥ ನಮ್ಮ ಮೆಕ್ಯಾನಿಕ್ ಶ್ರೀನಣ್ಣವರು ತಿರುಪತಿಯಲ್ಲಿ ಒಂದು ಬಹುಜನ ಸಾಹಿತ್ಯ ಸಮ್ಮೇಳನ ಅಂತ ಒಂದು ಸಮ್ಮೇಳನ ನಡೆಯುತ್ತೆ. ಅಲ್ಲಿ ಬಂದ್ಬಿಟ್ಟು ಅವರು ಪ್ರತಿ ವರ್ಷ ಒಬ್ಬೊಬ್ಬ ವ್ಯಕ್ತಿಯನ್ನು ಗುರುತಿಸಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೆಸರಲ್ಲಿ ರಾಷ್ಟ್ರೀಯ ಒಂದು ಪ್ರಶಸ್ತಿಯನ್ನು ಘೋಷಣೆ ಮಾಡ್ತಾರೆ. ಸೊ ಅಂಥ ಒಂದು ವಿಷಯದಲ್ಲಿ ಈಗ ನಮ್ಮ ಮೆಕ್ಯಾನಿಕ್ ಶ್ರೀನಣ್ಣ ಅವರಿಗೆ ಈ ವರ್ಷದ ಅವರು ಬಹುಜನ ಸಾಹಿತ್ಯ ಸಮ್ಮೇಳನವರು ಕರೆದು ಇವರ ಒಂದು ಸೇವೆಯನ್ನು ಗುರುತಿಸಿ, ಒಂದು ಸಮಾಜ ಸೇವೆಯನ್ನು ಗುರುತಿಸಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರಾಷ್ಟ್ರೀಯ ಒಂದು ಪ್ರಶಸ್ತಿಯನ್ನು ಕೊಟ್ಟಿರ್ತಾರೆ. ಅದೆಲ್ಲನೂ ಕೂಡ ನಮ್ಮ ತಾಲೂಕಿನಲ್ಲಿ ನಮಗೊಂದು ಖುಷಿಯನ್ನು ತಂದಿದೆ. ನಾವೆಲ್ಲ ಕೂಡ ಇವತ್ತು ನಮ್ಮ ಗೊಲ್ಲಳ್ಳಿ ವೆಂಕಟೇಶಣ್ಣ ಆಗಿರ್ಬೋದು, ನಮ್ಮ ಜಮನಹಳ್ಳಿ ಕೃಷ್ಣಣ್ಣ ಆಗಿರ್ಬೋದು, ನಮ್ಮ ಸುಕುಮಾರ ಸರ್ ಆಗಿರ್ಬೋದು, ನಮ್ಮ ರಾಜು ಸರ್ ಆಗಿರ್ಬೋದು, ಇನ್ನೂ ಹಲವಾರು ಮುಖಂಡರೆಲ್ಲ ಇವತ್ತೆಲ್ಲ ಸೇರಿ ನಾವು ಇವತ್ತು ಅವರಿಗೆ ಒಂದು ಅಭಿನಂದನೆಗಳನ್ನು ನಮ್ಮಲ್ಲಿ ನಮ್ಮೆಲ್ಲರಿಗೂ ಕೂಡ ಇವತ್ತು ಖುಷಿಯಾಗಿದೆ. ಅವರು ಒಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೆಸರಲ್ಲಿ ರಾಷ್ಟ್ರೀಯ ಪ್ರಶಸ್ತಿಯನ್ನು ಹೊಂದಿರುವಂಥದ್ದು ನಮಗೆಲ್ಲ ಖುಷಿ ತಂದಿದೆ. ಆ ಒಂದು ಖುಷಿಯಲ್ಲಿ ಅವರಿಗೆ ನಾವು ಅಭಿನಂದನೆಗಳನ್ನು ತಲುಪಿಸಿ ಅವರ ಸಮಾಜ ಸೇವೆ, ಅವರ ಒಂದು ಹೋರಾಟಗಳನ್ನು ಗುರುತಿಸಿ ಕೊಟ್ಟಿರುವಂಥದ್ದು, ಆ ಹೋರಾಟಗಳು ಮತ್ತು ದೀನ ದಲಿತರ ದಮನಿತರ ಒಂದು ಧ್ವನಿ ಆಗಬೇಕು, ಇನ್ನೂ ಮುಂದಿನ ದಿವಸಗಳೆಲ್ಲ ಅವರ ಪರವಾಗಿ ಅವ್ರು ನಿಲ್ಲಬೇಕು ಅಂತ ಹೇಳ್ತಾ ನಾವೆಲ್ಲ ಕೂಡ ನಾವು ಇವತ್ತು ಅವರ ಬೆನ್ನೆಲುಬಾಗಿ ನಿಂತು ಅವ್ರಿಗೆ ಅಭಿನಂದನೆ ತಲುಪಿಸ್ತಾ ಇದ್ದೀವಿ. ನಮಸ್ತೆ.
ನಮಸ್ಕಾರ ಆತ್ಮೀಯ ಬಂಧುಗಳೇ, ಈಗ ನಮ್ಮ ತಮ್ಮನಾಗಿರ್ತಕ್ಕಂಥ ಮೆಕ್ಯಾನಿಕ್ ಶ್ರೀನಿವಾಸ್ ಅವರು ದಲಿತ ಚಳುವಳಿಯಲ್ಲಿ ಪ್ರಮುಖರಾಗಿದ್ದು, ಅವರಿಗೆ ತಿರುಪತಿಯಲ್ಲಿ ರಾಷ್ಟ್ರೀಯ ದಲಿತ ಅಕಾಡೆಮಿ ಒಂದು ಪ್ರಶಸ್ತಿ ಒದಗಿ ಬಂದಿದೆ. ಅವರಿಗೆ ನಿಮ್ಮ ನಮ್ಮ ಎಲ್ಲ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳುತ್ತಾ, ಅತಿ ಅತಿ ಹೆಚ್ಚಾಗಿ ಹೇಳಬೇಕು ಅಂತಂದರೆ ದಲಿತ ಚಳುವಳಿಗಳಲ್ಲಿ ಮುಂಚೂಣಿಯಲ್ಲಿರ್ತಾರೆ. ನನ್ನ ಒಂದು ಇದು ಏನು ಅಂತಂದರೆ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಭಾರತೀಯ ರಾಷ್ಟ್ರೀಯ ರತ್ನ ಪ್ರಶಸ್ತಿ ನನಗೂ ದೊರಕಿತ್ತು ಆಗಿನ ಕಾಲದಲ್ಲಿ. ಅದೇ ರೀತಿ ಇವ್ರಿಗೂ ಒಂದು ತಿರುಪತಿಯಲ್ಲಿ ದಲಿತ ಸಾಹಿತ್ಯ ಸಮ್ಮೇಳನದಲ್ಲಿ ಒಂದು ಪ್ರಶಸ್ತಿಯನ್ನು ನೀಡಿರ್ತಾರೆ. ಮುಳಬಾಗಿಲು ತಾಲೂಕಿನ ಪರವಾಗಿ ನನ್ನ ಇಲ್ಲಿ ಸೇರಿರ್ತಕ್ಕಂಥ ನನ್ನ ಟೀಮು, ನಮ್ಮ ಶ್ರೀರಾಮು ಮತ್ತು ನಮ್ಮ ರಾಜು, ಅಭಿ ಮತ್ತು ನಮ್ಮ ಸುಕುಮಾರು, ನಮ್ಮ ಜಮನಹಳ್ಳಿ ಕೃಷ್ಣ ಮತ್ತು ರಾಜು ಮತ್ತು ಕಿಟ್ಟ, ಇವರೆಲ್ಲರೂ ಇವರೆಲ್ಲರ ಪರವಾಗಿ ನಾವು ಇವತ್ತಿನ ದಿವಸ ಮುಂದಿಟ್ಕೊಂಡು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ನಿಮ್ಮೆಲ್ಲರ ಪರವಾಗಿ ಅಪಾರವಾದ ನಂಬಿಕೆಗಳನ್ನು ಅವ್ರ ಮೇಲೆ ಇಡುತ್ತಾ ಮುಂದೆನೂ ಇದೇ ರೀತಿ ಬೆಳವಣಿಗೆ ಆಗಬೇಕು, ಚಳುವಳಿಗಳಲ್ಲಿ ಮುಂಚೂಣಿಯಲ್ಲಿರಬೇಕು, ಈ ತಾಲೂಕಿಗೆ ಒಂದು ಮಾದರಿಯಾಗಿ ಕೆಲಸ ಮಾಡ್ತಾರೆ ಅಂತ ನಂಬಿಕೆಯಿಂದ ಈ ಒಂದೆರಡು ಮಾತುಗಳನ್ನು ಆಡುತ್ತಾ ಈ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
ನಮಸ್ಕಾರ. ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನ ನೇತಾಜಿ ನಗರದಂಥ ನಮ್ಮ ಸ್ನೇಹಿತರು ಮೆಕ್ಯಾನಿಕ್ ಶ್ರೀನಿವಾಸ್ ಅವ್ರಿಗೆ ರಾಷ್ಟ್ರ ಪ್ರಶಸ್ತಿ ಸಿಕ್ಕಿರೋದು ನಮಗೆ ತುಂಬ ಸಂತೋಷ. ಯಾಕಂದರೆ ಇಪ್ಪತ್ತು ಐದು ವರ್ಷಗಳ ಸತತವಾಗಿ ಅವ್ರ ಹೋರಾಟ ಅವರು ನಾವು ನೋಡಿದ್ವಿ. ಅವರು ಹೋರಾಟ ಅಂದರೆ ಬರೀ ಒಂದು ಜನಾಂಗ ಸೀಮಿತ ಆಗಲ್ಲ, ಎಲ್ಲ ಜನಾಂಗದ ದಲಿತರ ಪರವಾಗಿ, ಬಡವ್ರ ಪರವಾಗಿ ಏನೇ ಸಮಸ್ಯೆ ಬಂದರೂ ಕೂಡ ಅವರು ನ್ಯಾಯ ಕೊಡಬೇಕಂದ್ರೆ ಅವರು ಧರಣಿ ಮಾಡಿ ಹೋರಾಟ ಮಾಡಿ ನ್ಯಾಯ ದೊರಕಿಸ್ಕೊಟ್ಟಿದ್ರು. ನಾವು ನಾವೆಲ್ಲ ನೋಡಿದ್ದೀವಿ. ಅವ್ರ ಹೋರಾಟ ಹಿಂಗೆ ಮುಂದುವರಿಲಿ. ನಾವು ಏನೇ ಹೋರಾಟ ಮಾಡಲಿ, ನ್ಯಾಯಬದ್ಧವಾಗಿ ಹೋರಾಟ ಮಾಡಬೇಕು. ಆಗಲೇ ನಮಗೆ ಸಮಾಜದಲ್ಲಿ ಘನತೆ ಗೌರವ ಸಿಕ್ಕತ್ತೆ. ನಿಮ್ಮ ಹೋರಾಟ ಹಿಂಗೆ ಮುಂದುವರಿಲಿ, ನಿಮ್ಗೆ ದೇವ್ರು ಮಾ ಒಳ್ಳೇದು ಮಾಡಲಿ ಅಂತೇಳ್ಬಿಟ್ಟು ನಾನು ಆಶಿಸ್ತಾ ಶುಭ ಕೋರ್ತೇನೆ.
ಬಂಧುಗಳೇ, ಏನಿವತ್ತು ನಮ್ಮ ಇಷ್ಟೊತ್ತು ನಮ್ಮ ಮಿತ್ರರೆಲ್ಲ ಹೇಳಿದ್ರು, ಅಂಬೇಡ್ಕರ್ ಒಂದು ನ್ಯಾಷನಲ್ ಅವಾರ್ಡ್ ಬಂದಿದೆ. ಇಡೀ ರಾಜ್ಯದಲ್ಲಿ ಕೋಲಾರ ಜಿಲ್ಲೆಯಿಂದ ರಾಜ್ಯಕ್ಕೆ ಮೂರು ಜನ ಸೆಲೆಕ್ಟ್ ಆಗಿದ್ದಾರೆ. ಅದರಲ್ಲಿ ಬಳ್ಳಾರಿಯಿಂದ ಒಬ್ಬರು, ಮತ್ತು ಧಾರವಾಡದಿಂದ ಒಬ್ಬರು, ಕೋಲಾರ ಜಿಲ್ಲೆಯಿಂದ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಇದು ಎಲ್ಲೋ ಒಂದು ಕಡೆ ಅಂಬೇಡ್ಕರ್ ಏನು ಹೋರಾಟಗಳು ಮಾಡ್ಕೊಂಡು ಬರ್ತಾ ಇದ್ದೀವಿ, ಅದನ್ನು ಗುರುತಿಸಿ ಕೊಟ್ಟಿರೋಂಥ ಒಂದು ಗೌರವ ನಮಗೆ. ಹಾಗಾಗಿ ಇದಕ್ಕಿಂತ ಹೆಚ್ಚಿನಾಗಿ ಏನು ಇಷ್ಟೊತ್ತು ನಮ್ಮ ಮಿತ್ರರು ಹೇಳಿದ್ರು, ನಾವು ಸುಮಾರು ವರ್ಷಗಳಿಂದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ನಿರಂತರ ಹೋರಾಟಗಳು ಮಾಡ್ಕೊಂಡು ಬಂದಿದ್ದೀವಿ. ಅದರಲ್ಲಿ ಜೊತೆ ಜೊತೆಗೆ ನನಗೆ ಇವಾಗ ಒಂದು ಸಣ್ಣ ಸಂತೋಷದ ಸುದ್ದಿ ಏನಂದರೆ, ಹೋರಾಟದ ಮಿತ್ರರು ಜೊತೆ ಜೊತೆಗೆ ನಮಗಿಂತ ಹೆಚ್ಚಾಗಿ ನಮ್ಮ ಮಿತ್ರರು ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ಮುನೇಶ್ ಅವರು ನಿರಂತರ ಸೇವೆಗಳು ಮಾಡಿದ್ದಾರೆ. ಅವ್ರ ಕಡೆಯಿಂದ ಮತ್ತು ಪತ್ರಕರ್ತರು ದಲಿತ ಹೋರಾಟಗಾರರ ಕಡೆಯಿಂದ ಒಂದು ಈ ಒಂದು ಒಂದು ಅಭಿನಂದನಾ ಸಮಾರಂಭ ನನಗೆ ಖುಷಿ ತಂದಿದೆ. ಮತ್ತಷ್ಟು ಜವಾಬ್ದಾರಿಯಿಂದ ಏನು ಹೋರಾಟಗಳನ್ನು ಮತ್ತು ಎಲ್ಲ ಜನಾಂಗದವ್ರನ್ನ ಜೊತೆ ಜೊತೆ ಗೂಡಿಸ್ಕೊಂಡು ನಾನು ನಿರಂತರ ಒಳ್ಳೆ ವರ್ಕ್ ಮಾಡೋದಕ್ಕೆ ಕೆಲಸ ಮಾಡ್ತೀನಿ ಅಂತ ಈ ಮುಖಾಂತರ ಹೇಳ್ತಾ ನನ್ನನ್ನು ಕ.